ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮತ್ತು ಭೂಮಿ ಮಲಗಬೇಕು ಅಂತ ಹೇಳಿ ರೂಮ್ಗೆ ಹೋಗ್ತಾರೆ. ಆವಾಗ ಅಪೇಕ್ಷಾ ಅಜ್ಜಿ ಮತ್ತು ಸಂಗೀತನ ಕರ್ಕೊಂಡು ಭೂಮಿ ಮತ್ತು ಅಜಿತ್ ಎಲ್ಲಿ ಮಲಗಿದ್ದಾರೆ ನೋಡುವ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಆವಾಗ ಅಜಿತ್ ಮತ್ತು ಭೂಮಿ ಮಲಗದೆ ಹಾಗೆ ನಿಂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಅಜ್ಜಿ ಕೇಳ್ತಾರೆ, ಏಯ್ ನಿನ್ನ ಚಾಪೆ ಎಲ್ಲಿ ಅಂತ ಕೇಳಿದಾಗ ಅಜ್ಜಿ ಅಲ್ಲಿದೆ ಅಂತ ಹೇಳಿ ನಾ ತಗೊಂಡು ಬರ್ತೀನಿ ಅಂತ ಹೇಳಿ ಭೂಮಿ ಹೊರಡಬೇಕಾದ್ರೆ ಅಪೇಕ್ಷೆ ಹೇಳ್ತಾಳೆ, ಬೇಡ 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 ನಾನೇ ತಗೊಂಡು ಬರ್ತೀನಿ ಅಂತ ಹೇಳಿ ಚಾಪೆನ ತಗೊಂಡು ಬಂದು ಅಲ್ಲಿ ಬಿಸಾಕಿ, ಏಯ್ ಇದರಲ್ಲೇ ನೀನು ಇವತ್ತು ಮಲ್ಕೊಂಡು ಇಲ್ಲೇ ಬಿದ್ದಿರಬೇಕು, ಎಲ್ಲಿಯಾದರೂ ಕಾಟ್ ಮೇಲೆ ಮಲಗಲಿಕ್ಕೆ ಹೋದ್ಯೋ ಆವಾಗ ಮಾತ್ರ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಇಲ್ಲ ನಾನು ಇಲ್ಲೇ ಮಲಗ್ತೀನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನನಗೆ ಯಾಕೋ ಅನುಮಾನ ಬರ್ತಿದೆ, ನೀವೇನಾದರೂ ಮತ್ತೆ ಒಟ್ಟಿಗೆ ಮಲಗಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಇವರು ಹೀಗೆ ಬಾಯಿ ಮಾತಲ್ಲಿ ಹೇಳಿದರೆ ನನಗೆ ನಂಬಿಕೆ ಬರೋದಿಲ್ಲ ಅಜ್ಜಿ, ನಾವು ಹೋದ್ಮೇಲೆ ಇವರು ನಿಜವಾಗ್ಲೂ ಬೇರೆ ಬೇರೆ ಮಲಗೋದಿಲ್ಲ ಅಂತ ಹೇಳಿ ನನಗನ್ಸುತ್ತೆ. ಹಾಗಾಗಿ ಒಂದು ಕೆಲಸ ಮಾಡುವ, ಇವರು ನಾವಿಬ್ಬರು ಬೇರೆ ಬೇರೆ ಮಲಗ್ತೀವಿ, ಒಬ್ರನ್ನೊಬ್ರು ಟಚ್ ಮಾಡೋದಿಲ್ಲ ಅಂತ ಹೇಳಿ ಅಜ್ಜಿ ಮೇಲೆ ಪ್ರಮಾಣ ಮಾಡಿ ಹೇಳಿ ಅವರು, ಆವಾಗ ನಾವು ನಂಬ್ತೀವಿ ಅಂತ ಹೇಳಿದಾಗ ಸಂಗೀತ, ಏಯ್ ಅಪೇಕ್ಷೆ ನಿನಗೇನೇ ಆಗಿದೆ, ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಅವರು ಬಾಯಲ್ಲಿ ಹೇಳಿದ್ದಾರೆ ತಾನೇ, ಅಷ್ಟು ನಿನಗೆ ನಂಬಿಕೆ ಇಲ್ವಾ? ನಿನಗೆ ನಂಬಿಕೆ ಇಲ್ಲ ಅಂದರೆ ಪರವಾಗಿಲ್ಲ, ನನ್ನ ಮಗ ಸೊಸೆ ಮೇಲೆ ನನಗೆ ನಂಬಿಕೆ ಇದೆ, ಹಾಗಾಗಿ ಸುಮ್ಮನೆ ಇಲ್ಲಿಂದ ಬಂದರೆ ಸರಿ ನೀನು ಅಂತ ಹೇಳಿ ಅಪೇಕ್ಷೆನ ಕೈ ಹಿಡ್ಕೊಂಡು ಸಂಗೀತ ಎಳ್ಕೊಂಡು ಬರ್ತಾಳೆ. ಆವಾಗ ಅಜ್ಜಿನೂ ಸಹ ಬೆನ್ನಿಗೆ ಹೋಗ್ತಾರೆ. ಅವರೆಲ್ಲರೂ ಹೋದಾದ್ಮೇಲೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಗಟ್ಟಿಯಾಗಿ ನಗಾಡ್ತಾರೆ. ಈ ಕಡೆ ಅಶ್ವಿನಿ ದೇವಿಯನ ಹತ್ರ ಹೋಗಿ, ಮೇಡಮ್ ನನಗೆ ಯಾಕೋ ಈ ಶ್ರವಣ್ ಮೇಲೆ ಅನುಮಾನ ಬರ್ತಾ ಇದೆ, ಅವನು ಆಡೋ ರೀತಿ ನೋಡಿದರೆ ಭೂಮಿ ಅಮ್ಮನ ವಿರುದ್ಧ ವಾದ ಮಾಡ್ತಿರೋದ್ರಿಂದ ಹಿಂದೆ ಸರಿತಾನೆ ಅಂತ ಅನಿಸ್ತಾ ಇದೆ. ಆ ಭೂಮಿ ಅವ್ರ ಶ್ರವಣ್ ಕಾಲಿಗೆ ಬಿದ್ದು ಈ ಕೇಸ್ನಿಂದ ಹಿಂದೆ ಸರೀರಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ಲು. ಹಾಗಾಗಿ ಇವನು ಅಲ್ಲೇ ಮಾತು ಕೊಡ್ತಿದ್ದ, ಅಷ್ಟರಲ್ಲಿ ನಾನೇನೋ ಮ್ಯಾನೇಜ್ ಮಾಡಿದೆ, ಆದರೆ ಇವಾಗಂತೂ ನನಗೆ ನಂಬಿಕೆನೇ ಇಲ್ಲ, ಅವನು ಮತ್ತೆ ಆ ಕೇಸ್ನಿಂದ ಹಿಂದೆ ಸರಿತಾನೆ ಅಂತ ಅನಿಸ್ತಾ ಇದೆ. ಮನೆಗೆ ಬಂದು ಅವನ ಹೆಂಡತಿ ಫೋಟೋದ ಮುಂದೆ ನಿಂತ್ಕೊಂಡು ಸಹಿತ ಹೆಂಡತಿ ಜೊತೆ ಮಾತಾಡ್ತಿದ್ದ, ನಾನು ಈ ಕೇಸ್ನಿಂದ ಹಿಂದೆ ಸರಿಯುವುದ ಏನು ಮಾಡೋದು, ಆ ಭೂಮಿ ನನ್ನನ್ನು ಅಷ್ಟೊಂದು ಬೇಡ್ಕೊಳ್ತಿರ್ಬೇಕಾದ್ರೆ ನಾನು ಮತ್ತೆ ಹಾಗೆ ಮಾಡೋದು ಸರಿಯಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಆ ಭೂಮಿ ಸಣ್ಣದಿರುವಾಗಿನ ಫೋಟೋ ಸಹಿತ ಕೆಳಗೆ ಬಿದ್ದು ಫೋಟೋ ಕೇಸ್ನಿಂದ ಹಿಂದೆ ಸರಿಯುವ ಹಾಗೆ ಆ ಶಾರದನೆ ಸೂಚನೆ ಕೊಟ್ಟಿದ್ದಾಳೆ ಅನ್ನೋ ರೀತಿ ಆ ಶ್ರವಣ್ ಮಾಡ್ತಿದ್ದಾನೆ ಅಂತ ಹೇಳಿದಾಗ ದೇವಿಯನಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ದೇವಯಾನಿ ಹೇಳ್ತಾಳೆ, ಅಶ್ವಿನಿ ನೀನು ಹೇಗಾದರೂ ಮಾಡಿ ಅವನ ಮನಸ್ಥಿತಿನ ಬದಲಾಯಿಸಲೇಬೇಕು. ಮಗಳು ಅನ್ನೋ ಅಧಿಕಾರದಿಂದ ನಿನಗೆ ಯಾವ ರೀತಿಯಾಗಿ ಅವನ್ನ ಬ್ಲ್ಯಾಕ್ ಮೇಲ್ ಮಾಡಬೇಕು ಅಂತ ಹೇಳಿ ಚೆನ್ನಾಗಿ ಗೊತ್ತಲ್ವಾ, ಅದೇ ರೀತಿಯಾಗಿ ಹ್ಯಾಂಡಲ್ ಮಾಡುವಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಆಯ್ತು ಸರಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಡಬೇಕು ಅಂತ ಅನ್ನೋಷ್ಟರಲ್ಲಿ ದೇವಿಯನ್ನು ಹೇಳ್ತಾಳೆ, ಅಲ್ಲ ಅಶ್ವಿನಿ, ಒಂದು ರಾಮ್ ಬಿಸ್ನೆಸ್ ವಿಷಯವಾಗಿ ಒಂದು ಇನ್ವೆಸ್ಟರ್ಸ್ ಬೇಕು ಅಂತ ಹೇಳಿದ್ನಲ್ಲ, ಸಿಕ್ಕಿದ್ರ ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ಹೌದು ಮೇಡಮ್ ಸಿಕ್ಕಿದ್ದಾರೆ, ಅವರು ಆದಷ್ಟು ಬೇಗ ರಾಮ್ನ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ರಾಮ್ ಜೊತೆ ಮಾತಾಡೋದಕ್ಕಿಂತ ಮುಂಚೆ ನಾನೊಮ್ಮೆ ಅವರನ್ನು ಮೀಟ್ ಮಾಡಬೇಕು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅದಕ್ಕೇನಂತೆ, ಅವರದ್ದು ಇಲ್ಲೇ ಬೆಂಗಳೂರಲ್ಲಿ ಒಂದು ಬಂಗ್ಲೆ ಇದೆ, ಆ ಬಂಗ್ಲೆಗೆ ಹೋಗಿ ನಾವು ಮೀಟ್ ಮಾಡಿ ಬರುವ ಅಂತ ಹೇಳಿದಾಗ ದೇವಯಾನಿಗೆ ತುಂಬಾ ಖುಷಿಯಾಗಿ, ಸರಿ ಆಯಿತು ಅಶ್ವಿನಿ, ಆದಷ್ಟು ಬೇಗ ಆ ಕೆಲಸನ ಮುಗಿಸುವ ಅಂತ ಹೇಳಿದಾಗ ಅಶ್ವಿನಿ, ಆಯ್ತು ಸರಿ, ನಾನಿವಾಗ ಆ ಶ್ರವಣ್ನ ಹೇಗಾದರೂ ಮಾಡಿ ಈ ಕೇಸ್ನಿಂದ ಹಿಂದೆ ಸರಿಯಾದ ಹಾಗೆ ನೋಡ್ಕೊಳ್ಬೇಕು ಅಲ್ವಾ, ಆ ಕೆಲಸ ಮಾಡ್ತೀನಿ ಅಂತ ಹೇಳಿ ಶ್ರವಣ್ ರೂಮ್ಗೆ ಹೋಗ್ತಾಳೆ. ಅಲ್ಲಿ ಶ್ರವಣ್ ಅದೇ ಕೇಸ್ ಬಗ್ಗೆನೇ ಹಾಗೆ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಆವಾಗ ಅಶ್ವಿನಿ ಹೋಗಿ, ಅಪ್ಪ ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ, ಒಂದು ರೀತಿ ಟೆನ್ಷನ್ ಆಗ್ತಿದೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಯಾಕೆ ಮಗಳೇ ಏನಾಯಿತು ಅಂತ ಹೇಳಿದಾಗ, ಅಪ್ಪ ನನಗೆ ಬೆಳಗಿನ ಜಾವದಲ್ಲಿ ಒಂದು ಕನಸು ಬಿತ್ತು, ಆ ಕನಸನ್ನು ನೆನೆಸ್ಕೊಂಡ್ರೆ ಇವಾಗಲೂ ತುಂಬಾ ಭಯ ಆಗ್ತಿದೆ ಅಂತ ಹೇಳಿದಾಗ, ಏನು ಕನಸು ಮಗಳೇ ನನ್ನ ಹತ್ರ ಹೇಳ್ಕೊ ಅಂತ ಹೇಳಿದಾಗ, ಅಪ್ಪ ನನಗೆ ಬೆಳಗ್ಗೆನೇ ಆ ಭೂಮಿ ಬಗ್ಗೆ ಕನಸು ಬಿತ್ತು, ನೀವು ಆ ಭೂಮಿ ಬಗ್ಗೆ ತುಂಬಾ ಸಾಫ್ಟಾಗಿ ಯೋಚನೆ ಮಾಡ್ತಿದ್ದೀರಿ ಅಲ್ವಾ, ನೀವು ನನಗಿಂತ ಆ ಭೂಮಿನೇ ಜಾಸ್ತಿ ಇಷ್ಟಪಡುವ ಹಾಗೆ, ಆ ಭೂಮಿ ಮಾತನ್ನೇ ಜಾಸ್ತಿ ನಂಬುವ ಹಾಗೆ, ಹಾಗೆ ಆ ವೀರಣ್ಣನ ಕೇಸ್ನಿಂದ ಹಿಂದೆ ಸರಿಯುವ ಹಾಗೆ ಕನಸು ಬಿತ್ತಪ್ಪ, ನನಗಂತೂ ತುಂಬಾ ಭಯ ಆಗ್ತಿದೆ, ಎಲ್ಲಿ ನೀವು ನನ್ನಕ್ಕಿಂತ ಜಾಸ್ತಿಯಾಗಿ ಆ ಭೂಮಿ ಮಾತನ್ನೇ ನಂಬಿಕೊಂಡು ನನ್ನನ್ನು ಈ ಮನೆಯಿಂದ ಹೊರಗಾಗ್ತೀರೇನೋ ಅಂತ ಹೇಳಿ ತುಂಬಾ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಿದೆಯಪ್ಪ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಯಾಕೆ ಮಗಳೇ ಈ ರೀತಿ ಎಲ್ಲ ಯೋಚನೆ ಮಾಡಿ ಸುಮ್ಮನೆ ಮನಸ್ಸನ್ನು ಹಾಳು ಮಾಡ್ಕೊಳ್ತಾ ಇದ್ದೀಯಾ, ಆ ಭೂಮಿಗೋಸ್ಕರ ನನ್ನ ಮನಸ್ಸು ನಿನ್ನನ್ನು ಯಾಕೆ ನಾನು ಈ ಮನೆಯಿಂದ ಹೊರಗಡೆ ಹಾಕಬೇಕು, ನೀನು ನನ್ನ ಮಗಳು ಕಂದ, ನಿನ್ನ ಸ್ಥಾನನ ಈ ಭೂಮಿಯಲ್ಲ ಈ ಮನೆಯಲ್ಲಿ ಯಾರಿಗೂ ಕೂಡ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಅಶ್ವಿನ್ ಹೇಳ್ತಾಳೆ, ಆದರೂ ಅಪ್ಪ ನನಗೆ ಯಾಕೋ ಅನ್ಸೆಕ್ಯೂರಿಟಿ ಫೀಲ್ ಕಾಡ್ತಾ ಇದೆ ಅಂತ ಹೇಳಿದಾಗ ಶ್ರವಣ ಯೋಚನೆ ಮಾಡ್ತಾನೆ, ಅನ್ಸೆಕ್ಯೂರಿಟಿ ಫೀಲ್ ನನಗೂ ಇಲ್ಲ, ಶಾರದಂಗೂ ಇಲ್ಲ, ಇವಳ್ಯಾಕೆ ಈ ರೀತಿ ಆಗಿಬಿಟ್ಲು, ದೇವರೇ ನನ್ನ ಮಗಳನ್ನ ಸರಿ ಮಾಡಪ್ಪ ಅಂತ ಹೇಳಿ ಬೇಡ್ಕೊಂಡು, ಮಗಳೇ ನೀನೇನು ಆ ರೀತಿ ಯೋಚನೆ ಮಾಡಬೇಡ, ಆ ರೀತಿ ಏನೂ ಆಗುದಿಲ್ಲ ಅಂತ ಹೇಳಿದಾಗ ಅಶ್ವಿನಿ ಶ್ರವಣ್ ಕೈಯನ್ನು ತಲೆ ಮೇಲೆ ಇಟ್ಕೊಂಡು ಹೇಳ್ತಾಳೆ, ಅಪ್ಪ ನೀವು ಯಾವುದೇ ಕಾರಣಕ್ಕೂ ಆ ಭೂಮಿ ವಿಷಯದಲ್ಲಿ ಮಮಕಾರ ಜಾಸ್ತಿ ಮಾಡೋದಿಲ್ಲ, ಭೂಮಿಗಿಂತ ನನಗೆ ಕಡಿಮೆ ಪ್ರೀತಿ ತೋರಿಸೋದಿಲ್ಲ, ಹಾಗೆ ಭೂಮಿ ವಿರುದ್ಧವಾಗಿ ತಗೊಂಡಿರುವ ನಿರ್ಧಾರದಲ್ಲಿ ಯಾವುದೇ ನಿರ್ಧಾರದಿಂದ ಹಿಂದೆ ಸರಿಯುವುದಿಲ್ಲ ಅಂತ ಹೇಳಿ ನನಗೆ ಮಾತು ಕೊಡಿ ಅಂತ ಹೇಳಿ ತಲೆ ಮೇಲೆ ಆಣೆ ಮಾಡಿಸ್ಕೊಳ್ತಾಳೆ. ನಂತರ ಹೇಳ್ತಾಳೆ, ಅಪ್ಪ ವೀರಣ್ಣನ ಕೇಸ್ನಿಂದನೂ ಹಿಂದೆ ಸರಿಯುವುದಿಲ್ಲ ಅಲ್ವಾ ನೀವು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾಳೆ, ಇಲ್ಲ ಕಂದ ನನಗೆ ನೀನೇ ಮುಖ್ಯ ಅಂತ ಹೇಳಿ ಅಶ್ವಿನಿನ ನೀನು ಆರಾಮಾಗಿರು ಹೋಗು ಅಂತ ಹೇಳಿ ಕಳಿಸಿಕೊಡ್ತಾನೆ. ಈ ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಂದು ಶೂಟಿಂಗ್ ನಡೀತಾ ಇರುತ್ತೆ. ಆವಾಗ ಭೂಮಿ, ಸಾಹೇಬ್ರೆ ಸಾಹೇಬ್ರೆ ಸ್ವಲ್ಪ ಗಾಡಿ ನಿಲ್ಲಿಸಿ, ಶೂಟಿಂಗ್ ನಡೀತಾ ಇದೆ ನೋಡುವ, ಸ್ವಲ್ಪ ಹೊತ್ತು ನೋಡಿ ಹೋಗುವ ಅಂತ ಹೇಳಿದಾಗ ಅಜಿತ್ ಗಾಡಿಯನ್ನು ನಿಲ್ಲಿಸ್ತಾನೆ. ಆವಾಗ ಅಲ್ಲಿ ಒಬ್ಬ ಭಿಕ್ಷುಕನ ವೇಷ ಹಾಕಿ ಭಿಕ್ಷೆ ಬೇಡ್ತಾ ಇರೋದನ್ನು ನೋಡಿ, ಅಲ್ಲಿ ನೋಡಿ ಸಾಹೇಬ್ರೆ ಭಿಕ್ಷುಕ ಭಿಕ್ಷುಕ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭಿಕ್ಷುಕ, ಅದು ಶೂಟಿಂಗ್ ಅಂತ ಹೇಳಿ ನಿನಗೆ ಗೊತ್ತಲ್ವ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸಾಹೇಬ್ರೆ ಅದು ಶೂಟಿಂಗ್ ಹೌದು, ಆದರೆ ಭಿಕ್ಷೆ ಬೇಡ್ತಾ ಇರೋದು ಯಾರು ಗೊತ್ತಾ, ನಮ್ಮನೆಯಲ್ಲಿ ಒಬ್ಬ ಭವಿಷ್ಯವಾಣಿ ನುಡಿತೀನಿ ಅಂತ ಹೇಳಿ ಒಬ್ಬ ಕಳ್ಳ ಜ್ಯೋತಿಷಿ ಬಂದಿದ್ನಲ್ಲ ಅವನೇ ಇವನು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಅಂದರೆ ಜೂನಿಯರ್ ಆರ್ಟಿಸ್ಟನ್ನು ಕರ್ಕೊಂಡು ಬಂದು ಇಲ್ಲಿ ನಮ್ಮ ಮನೆಯಲ್ಲಿ ಭವಿಷ್ಯವಾಣಿನ ನುಡಿಸ್ಲಿಕ್ಕೆ ಅಪೇಕ್ಷೆನ ಪ್ಲ್ಯಾನ್ ಮಾಡಿರೋದು ಅಂತ ಹೇಳಿ ಇವನನ್ನು ಹೀಗೆ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಕಳ್ಳ ಜ್ಯೋತಿಷ್ಯನ ಹಿಡಿಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಆ ಕಳ್ಳ ಜ್ಯೋತಿಷ್ಯನ ಹಿಡಿದು ಮನೆಯವ್ರ ಮುಂದೆ ತಗೊಂಡೋಗಿ ನಿಲ್ಲಿಸ್ತಾನೆ. ಕಳ್ಳ ಜ್ಯೋತಿಷ್ಯ ನೋಡಿ ಅಜ್ಜಿ ಮತ್ತು ಅಪೇಕ್ಷನಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ದೇವರೇ, ಸಿಕ್ಕಿ ಬಿದ್ವಲ್ಲ, ಇಷ್ಟು ಬೇಗ ಸಿಕ್ಕಿ ಬೀಳ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಇಬ್ಬರು ಕೂಡ ಟೆನ್ಷನ್ ಮಾಡ್ಕೊಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.